ಸರ್, ಇವತ್ತು ಸರ್ಕಾರಿ ಜೂನಿಯರ್ ಕಾಲೇಜ್ ಮಕ್ಕಳಿಗೆ, ವಿಜ್ಞಾನ ವಿಭಾಗದ ಮಕ್ಕಳಿಗೆ ಸಿ ಇ ಟಿ ನೀಟ್ ಬಗ್ಗೆ ಗೈಡೆನ್ಸ್ ಕೊಟ್ಟು ಒಂದು ಲೆಸನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಜೂನಿಯರ್ ಕಾಲೇಜಲ್ಲಿ ಸೈನ್ಸ್ ಮಕ್ಕಳು ತುಂಬ ಬಡವರು ಮಕ್ಕಳು, ಅವರಿಗೆ ಸಿ ಇ ಟಿ ನೀಟ್ ಬಗ್ಗೆ ಇವತ್ತು ಫ್ರೀಯಾಗಿ ಸ್ಟಡಿ ಮೆಟೀರಿಯಲ್ ಕೊಟ್ಟು ಅವ್ರಿಗೆ ಗೈಡ್ ಮಾಡಬೇಕು. ಮತ್ತು ಇವತ್ತು ಫ್ರೀ ಇದ್ದಾಗೆಲ್ಲ ಅವ್ರಿಗೋಗಿ ಪಾಠ ಮಾಡಬೇಕು ಅಂತ ತೀರ್ಮಾನಿಸಿದ್ದೀನಿ. ಸೊ ನಮ್ಮ ಜೂನಿಯರ್ ಕಾಲೇಜಿಗೆ ಒಂದು ಇತಿಹಾಸ ಇದೆ, ಅಲ್ಲಿಂದ ಭಾಳಷ್ಟು ಜನ ಟಾಪರ್ಸ್ ಎಮರ್ಜ್ ಆಗಬೇಕು ಅನ್ನೋದು ನಮ್ಮ ಕನಸು ಸರ್.
ಸರ್, ಇವತ್ತು ಹೋರಾಟ ಪ್ರತಿಭಟನೆಯನ್ನು ಹತ್ತಿಕ್ಕದಂತವ್ರು ಈಗ ಹೋರಾಟ ಪ್ರತಿಭಟನೆ ಉಪವಾಸ ಸತ್ಯಾಗ್ರಹ ಕುಳಿತಿದ್ದಾರೆ, ಏನು ಹೇಳ್ತೀರಿ?
ನನಗೆ ಬೆಳಗ್ಗೆ ಆ ಪ್ರತಿಭಟನೆ ನೋಡಿ ನಾಲ್ಕು ವರ್ಷದಿಂದ ಕಣ್ಮುಂದೆ ಒಂದು ಚಿತ್ರ ಬಂತು. ನಾನು ಅಲ್ಲಿ ಹೋರಾಟಕ್ಕೆ ಕೂತಿದ್ದೆ, ಅವ್ರು ಶಾಸಕರಾಗಿದ್ದರು. ಇವತ್ತು ನಾನು ಶಾಸಕನಾಗಿದ್ದೀನಿ, ಅಲ್ಲ ಅವ್ರು ಹೋರಾಟಕ್ಕೆ ಕೂತಿದ್ದಾರೆ. ಮೋಸ್ಟ್ಲಿ ಕರ್ಮ is back ಅನ್ಸುತ್ತೆ. ಬಟ್ ಆದರೂ ಅವ್ರು ಹೋರಾಟ ಮಾಡೋದು ಅವ್ರ ಧರ್ಮ, ಅದು ಮಾಡಲಿ.
ಸರ್, ಇವತ್ತು ಹಾಲಿನ ದರ ಇಳಿಕೆ ಖಂಡಿಸಿ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅದಕ್ಕೆ ಏನು ಹೇಳ್ತೀರಿ?
ಸರ್, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು, ನಾವು ರೈತರ ಪರ, ನಾವು ರೈತರ ಪರ ರೈತರ ಬಗ್ಗೆ ನಾವು ಏನು ಬೇಕಾದರೂ ಸರ್ಕಾರದಲ್ಲಿ ಫೈಟ್ ಮಾಡೋಕ್ಕೆ ರೆಡಿ. ರೈತರ ಬಗ್ಗೆ ಅವ್ರಿಗೊಬ್ಬರಿಗೆ ಕಾಳಜಿ ಇಲ್ಲ. ಇವತ್ತು ಕೆ ಎಮ್ ಎಫ್ನ ಪ್ರತ್ಯೇಕ ಮಾಡಬೇಕು ಅನ್ನೋದು ನಮ್ಮ ತೀರ್ಮಾನನೂ ಆಗಿತ್ತು. ಅವ್ರು ಸುಮ್ಮನೆ ಅದು ಪ್ರಚಾರದ ಗೀಳಿಗೆ ಪ್ರಚಾರ ತಗೊಂತಾ ಇದ್ದಾರೆ ಅಷ್ಟೇ ಸಂಸದರು. ನಾನು ಹೇಳೋದಿಷ್ಟೇ, ರೈತರ ಪರವಾಗಿ ನಾವಿದ್ದೀವಿ, ರೈತರ ಪರ ಧ್ವನಿ ಎತ್ತೀವಿ. ನಾನು ರೈತರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೀನಿ. ಇವನ್ ಮೂರನೇ ಹಂತದ ಶುದ್ಧೀಕರಣದ ಬಗ್ಗೆ ಕೂಡ ನಾನು ಈಗಾಗಲೇ ಪ್ರಶ್ನೆಯನ್ನ ರೈಸ್ ಮಾಡೋಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ರೈತರ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ಅವ್ರ ಪರವಾಗಿ ಇದ್ದೀವಿ.
Thank you sir.
Thank you sir.